ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕೆಂಚಮ್ಮನಹಳ್ಳಿ ಎಂಬ ಗ್ರಾಮದ ಕೊಟ್ರೇಶ್ ಎಂಬ ಯುವಕ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರನ್ನು ಸ್ವಾಭಿಮಾನದಿಂದ ಜನರೊಂದಿಗೆ ಪೂಜೆ ಸಲ್ಲಿಸಿ, ಕಟೌಟ್ಸ್ ಕಟ್ಟಿಸಿ, ಸನ್ಮಾನಿಸಿ, ಇವರೇ ಆಡಳಿತ ನಡೆಸಬೇಕು 5 ವರ್ಷ ಎಂದು ಅಲ್ಲಿನ ಜನ ಪೂಜೆಯೊಂದಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡರು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಡೀ ದೇಶವೇ ತಿರುಗು ನೋಡುವ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು 5 ಗ್ಯಾರಂಟಿ ಯೋಜನೆಗಳು ರಾಜ್ಯದ 3.5 ಕೋಟಿ ಜನಗಳಿಗೆ ಫ್ರೀಯಾಗಿ 200 ಯೂನಿಟ್ ವಿದ್ಯುತ್ತು ಮತ್ತು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಮಾಡುವ ಯೋಜನೆ, ರಾಜ್ಯದ ಪ್ರತಿಯೊಬ್ಬ ಕುಟುಂಬಗಳಿಗೆ ತಿಂಗಳಿಗೆ 2000 ಗೃಹಲಕ್ಷ್ಮಿ ಹಣವನ್ನು ಸಂದಾಯ ಮಾಡುವ ಮುಖ್ಯಮಂತ್ರಿ ಮತ್ತು ಡಿಪ್ಲೊಮಾ ಇಂಜಿನಿಯರಿಂಗ್ ಮಾಡುವ ವಿದ್ಯಾರ್ಥಿಗಳಿಗೆ 3000 ತಿಂಗಳ ಯೋಜನೆ ಮತ್ತು ಬಿಪಿಎಲ್ ಕಾರ್ಡುದಾರರಿಗೆ 10 ಕೆಜಿ ಅಕ್ಕಿಯನ್ನು ಉಚಿತವಾಗಿ ಅನ್ನ ಮುಕ್ತರಾಗುವ ಯೋಜನೆ, ಇಂತಹ ಒಳ್ಳೆಯ ಯೋಜನೆಗಳನ್ನು ರೂಪಿಸಿ ಬಡವರು, ನಿರ್ಗತಿಕರು, ನಿರಾಶ್ರಿತರಿಗೆ ಆಸರೆಯಾದಂತಹ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳು, ತಾಲೂಕುಗಳು, ಗ್ರಾಮ ಗ್ರಾಮಗಳಿಂದ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಜೈಘೋಷಣೆ ಕೂಗುತ್ತಾ 5 ವರ್ಷ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಆಡಳಿತ ನಡೆಸಬೇಕು ಎಂದು ನಾಗರಿಕರು ಪೂಜೆದೊಂದಿಗೆ ಸಂಭ್ರಮ ಆಚರಣೆ ಮಾಡುತ್ತಿರುವ ಯುವಕರು ಮತ್ತು ಮಹಿಳೆಯರು, ನಾಗರಿಕರು, ಸಾರ್ವಜನಿಕರು.
ದತ್ತಾತ್ರೇಯ ಮಂಗಳಂ, ರಾಮಕೃಷ್ಣ ಮಂಗಳಂ, ರಾಜರಾಯ ಮಂಗಳಂ, ಮರುಳ ಸಿದ್ಧ ಮಂಗಳಂ, ಕೊಟ್ಟೂರೇಶ ಮಂಗಳಂ, ಮಂಗಳಂ ಮಂಗಳಂ ನಿತ್ಯ ಜಯ ಮಂಗಳಂ, ಮಂಗಳಂ ಮಂಗಳಂ ನಿತ್ಯ ಶುಭ ಮಂಗಳಂ, ಶಂಕರಾಯ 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 ಮಂಗಳಂ, ಶಂಕರಿ ಮನೋಹರಾಯ ಶಾಶ್ವತಾಯ ಮಂಗಳಂ, ಗುರುರಾಯ ಮಂಗಳಂ, ದತ್ತಾತ್ರೇಯ ಮಂಗಳಂ, ರಾಮಕೃಷ್ಣ ಮಂಗಳಂ, ರಾಜರಾಯ ಮಂಗಳಂ, ಮರುಳ ಸಿದ್ಧ ಮಂಗಳಂ, ಕೊಟ್ಟೂರೇಶ ಮಂಗಳಂ.
ಕೇಕ್ ಐತಿ, ಕರೆಕ್ಟಾಗಿ ಹೋಗಿರಪ್ಪ. ಕೇಕ್ ಮ್ಯಾಕೆಲ್ಲ ಬಳಂಗ್ ಹೋಗಿದ್ರಿ ಮತ್ತೆ.
ತಗೊಳ್ರಿ. ಮಂಗಳಂ ಮಂಗಳಂ ನಿತ್ಯ ಜಯ ಮಂಗಳಂ ಮಂಗಳ.
ದೀರ್ಘಾವಧಿ ಸಿದ್ದರಾಮಯ್ಯ ಸಾಹೇಬರಿಗೆ, ಕರ್ನಾಟಕದ ಇತಿಹಾಸದಲ್ಲೇ ರೆಕಾರ್ಡ್ ಮುರಿದ ಸಿದ್ದರಾಮಯ್ಯ ಸಾಹೇಬರಿಗೆ, ರೆಕಾರ್ಡ್ ಸಿದ್ದರಾಮಯ್ಯನವರಿಗೆ, ಅತಿ ಹೆಚ್ಚು ಕಾಲ ದೀರ್ಘಾವಧಿ ಸಿಎಂ ಆಗಿ ಆಡಳಿತ ನಡೆಸಿದ ಸಿದ್ದರಾಮಯ್ಯ ಸಾಹೇಬರಿಗೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಮಾನ್ಯ ಮುಖ್ಯಮಂತ್ರಿಗೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ.
ಬಾರ ಕಕ್ಕಪ್ಪ.
ಹಿಂದೆ ದೇವರಾಜ್ ಅರಸು ಎಂಬ ಮುಖ್ಯಮಂತ್ರಿಗಳು ಒಳ್ಳೆಯ ಒಳ್ಳೆಯ ಯೋಜನೆ ಹೇಗೆ ರೂಪಿಸಿದ್ದಾರೆ, ಅದೇ ರೀತಿಯಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಈ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಸಹ ಎಂದೆಂದಿಗೂ ಹಳಸದಂತೆ, ಕಣ್ಮರೆಯಾಗದಂತೆ, ಕಲ್ಲಿನಲ್ಲಿ ಶಿಲ್ಪಿಯಾಗುವಂತೆ ಯೋಜನೆಗಳನ್ನು ರೂಪಿಸಿದಂತಹ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಇವರಿಗೆ ರಾಜ್ಯದ ಜನ ಒಂದು ಕುಟುಂಬದಿಂದ ಹಿಡಿದು ರಾಜ್ಯದ ಉದ್ದಗಲಕ್ಕೂ ಅಭಿನಂದನೆ ಸಲ್ಲಿಸುತ್ತಾರೆ. ಅದೇ ರೀತಿಯಾಗಿ ಕೂಡ್ಲಿಗಿ ಕ್ಷೇತ್ರದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಶಾಸಕರು ಜನನಾಯಕರಾಗಿ ಜನರ ಕಷ್ಟದಲ್ಲಿ ನೋವು ನಲಿವುಗಳಿಗೆ ಆಸರೆಯಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿ, ನಮ್ಮ ಕೂಡ್ಲಿಗಿ ತಾಲೂಕು ಹಿಂದುಳಿದ ತಾಲೂಕಾ ಸ್ವಾಮಿ, ಇಲ್ಲಿ ಬರೇ ಬಡವರು ಜಾಸ್ತಿ ಇರುತ್ತಾರೆ, ಹಿಂದೇನು ಸರಿಯಾದ ರೀತಿಯಿಂದ ಯೋಜನೆ ತಲುಪಿಲ್ಲ, ನಮ್ಮ ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ಅಪಾರವಾದದ್ದು, ನಮ್ಮ ಕ್ಷೇತ್ರಕ್ಕೆ ಸುಮಾರು 1300 ಕೋಟಿ ಅನುದಾನವನ್ನು ರೂಪಿಸಿದ್ದಕ್ಕೆ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಶಾಸಕರು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ.
ಸಮಾಧಾನ ಆಗು. ನಿನ್ಗೋಸ್ಕರ ನಿಂತ್ಕೊಂಡಾರ, ನಿನ್ಗೋಸ್ಕರ ನಿಂತ್ಕೊಂಡಾರ. ಸಮಾಧಾನ ಆಗು. ಸಮಾಧಾನ ಆಗು.
ಫೋಟೋ ಫೋಟೋ ಕೊಡು. ಆಯ್ತಪ್ಪ ಈಗ.
ಏ, ಈ ಕಡೆ ನೋಡಪ್ಪ.
ಏನು ಹೇಳೋದಿಲ್ಲ, ನೀನು ಕೇಳ್ಕೊಂಡು ಕೇಳ್ಕೊಂಡು MLA ಹೇಳು, ಮಾಡ್ತಾರೆ ಮಾಡ್ತಾರೆ.
ನಮ್ಮ ರೂಮಲ್ಲಿ ಇರುವಂತ ಬಿಡು, ನಮ್ಮ ರೂಮಲ್ಲಿ ಇರುವಂತೆ ಶಾಸಕರ ಭವನದಲ್ಲಿ.
ಏ, ಅವ್ರ ರೂಮ್
ನಮ್ಮ ರೂಮಲ್ಲಿ ಇರುವಂತ ಬಿಡು. ಆಯ್ತು, ನಾನು ನೋಡ್ಕೊತೀನಿ ಬಿಡು.
ಏ, ಈಗ MLA ಅವ್ರ ರೂಮ್ ಇದ್ರೆ ಅವ್ರ ಜೊತೆ ಹೇಳು.
ನಾನು ನಮ್ಮ ರೂಮಲ್ಲಿ ಇರೋ.
ಏ, ನಂಗೆ ಮೀಟಿಂಗ್ ಇದೆ.
ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಗೌರವ ತರುವ ಹಾಗೆ ಕೆಲಸಗಳು ಮಾಡಿಸಿದ್ದಾರೆ ಶಾಸಕರು. ಕಾನೂನು ಸುವ್ಯವಸ್ಥೆ ಮೊದಲು ಕಂದಾಯ ಇಲಾಖೆ ಅಲೆದಾಡುವ ಜನಗಳಿಗೆ ಫ್ರೀಯಾಗಿ ಎ ಖಾತೆ, ಬಿ ಖಾತೆ, ಸಿ ಖಾತಾ ಪೋತಿ ಹಲವಾರು ಕಂದಾಯ ಇಲಾಖೆಗಳಲ್ಲಿ ಬಡವರಿಗೆ ಅನುಕೂಲವಾಗಲೆಂದು ಮನೆ ಬಾಗಿಲಿಗೆ ಪಹಣಿ ಮತ್ತು ಖಾತೆಗಳು, ಪಿಂಚಣಿ ಭಾಗ್ಯಗಳು, ಬಡವರಿಗೆ ಗಂಗಾ ಕಲ್ಯಾಣಗಳು ಎಲ್ಲ ಮತ್ತು ರಸ್ತೆಗಳಲ್ಲಿ ಅನಾಹುತಗೊಂಡ ಮೃತಪಟ್ಟ ಕುಟುಂಬಗಳಿಗೆಲ್ಲ ಮುಖ್ಯಮಂತ್ರಿ ನಿಧಿ ರೂಪಿಸಿ ಪತ್ರಗಳನ್ನು ತಲುಪಿಸಿದಂತಹ ಪ್ರಪ್ರಥಮ ಶಾಸಕರು ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ರವರು ಮತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು, ಗೃಹಲಕ್ಷ್ಮಿ ಸಚಿವರು ಲಕ್ಷ್ಮಿ ಹೆಬ್ಬಾಳ್ಕರ್ ಎಂದು ಹೇಳಲಾಗಿದೆ. ವರದಿ Hombale Thippeswamy, Meenakere, BSP news, Kudligi.
ನಮ್ಮ ಹೆಸರು ಕೋಟೇಶ್ ಅಂತ ಹೇಳಿ. ನಮ್ಮದು ಮೂಲ ಊರು ಕೂಡ್ಲಿಗಿ ತಾಲೂಕು ಕೆಂಚಮನಹಳ್ಳಿ. ನಾವು ಕಸುಬು ಮಾಡ್ತಿರೋದು ಚಿಕನ್ ಅಂಗಡಿ ಮಾಡ್ತಾಯಿದ್ದೀವಿ. ಇಲ್ಲಿ ಕೊಟ್ಟೂರಲ್ಲಿ ಅಂಗಡಿ ಇಟ್ಟಿದ್ದೀವಿ, ಕನಕ ಚಿಕನ್ ಸೆಂಟರ್ ಅಂತೇಳಿ. ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಕಾವೇರಿ ನಿವಾಸಕ್ಕೆ ಹೋಗಿದ್ವಿ ಸರ್. ಅವ್ರನ್ನ ಭೇಟಿ ಮಾಡೋಕ್ಕಂತಲೇ ಹೋಗಿದ್ವಿ. ಅವ್ರಿಬ್ರಿಗೂ ಗಂಡ ಹೆಂಡತಿ ಬಟ್ಟೆ ತೊಗೊಂಡು ಅವ್ರನ್ನ ಭೇಟಿ ಮಾಡೋಕೆ, ಅವ್ರ ಫೋಟೋ ಕೊಡಬೇಕು ಭಾವಚಿತ್ರ ಅಂತೇಳಿ ಹೋಗಿದ್ವಿ ಸರ್. ಕೂಡ್ಲಿಗಿ ಕ್ಷೇತ್ರ ಶ್ರೀನಿವಾಸ್ ಸರ್ ಮತ್ತು ನಮ್ಮ ರುದ್ರಪ್ಪ ಸರ್ ಜೊತೆಗೆ ಹೋಗಿದ್ವಿ. ಅಲ್ಲಿಗೆ ಹೋಗಿ ಬಂದಮೇಲೆ ಅವ್ರನ್ನ ಮೀಟ್ ಮಾಡಿ ಬಂದ್ವಿ. 5 ವರ್ಷ ಸಿಎಂ ಆಗ್ಬೇಕಂತೇಳಿ ನಮ್ಮ ಭಾವನೆ ಸರ್. ಅಲ್ಲಿಗೆ ಹೋಗಿ ಬಂದಮೇಲೆ ಮತ್ತು ಮೂಡ ಹಗರಣ, ವಾಲ್ಮೀಕಿ ಹಗರಣ ಅಂತ ಸುಳ್ಳು ಆರೋಪಗಳು ಅವ್ರ ಮೇಲೆ ಮಾಡಕತ್ತಿದ್ರು. ಮತ್ತು ನಮ್ಮ ಮನೆ ದೇವರ ಶ್ರೀ ಮೈಲಾರಲಿಂಗೇಶ್ವರಿಗೆ ಹೋಗಿ ಮರೆಯಲ್ಲಿ ಹೋಗಿ ಅವ್ರಿಗೆ ರುದ್ರಾಭಿಷೇಕ ಕೂಡ ಮಾಡಿಸಿದ್ವಿ ಸರ್. 5 ವರ್ಷ ಅವರೇ ಇರಬೇಕು ಸಿಎಂ ಆಗಿ.
10 ವರ್ಷ ಪೂರ್ಣ
10 ವರ್ಷ ಪೂರ್ಣ ಮಾಡಬೇಕು. ಈ ವರ್ಷನೂ ಒಟ್ಟು ಈ ಕಂಪ್ಲೀಟ್ ಈ 5 ವರ್ಷನೂ ಅವರೇ ಮಾಡ್ಬೇಕಂತೇಳಿ ನಮ್ಮ ಆಸೆ. ನಮ್ಮ ಜನಾಂಗಕ್ಕೆ ಒಂದೇ ಸೀಮಿತ ಅಲ್ಲ ಅವರು, ಎಲ್ಲ ಜನಾಂಗದ ಎಲ್ಲ ಸಿದ್ಧಾಂತದ ಮೇಲೆ ಒಟ್ಟಿಗೆ ಕರ್ಕೊಂಡು ಹೋಗುವಂಥ ಏಕೈಕ ನಾಯಕ ಯಾರಾದಿದ್ರೆ ಅದು ಸಿದ್ದರಾಮಯ್ಯ ಸಾಹೇಬ್. ಅದು ನಮ್ಮ ಕರ್ನಾಟಕ ಅಷ್ಟೇ ಸೀಮಿತ ಅಲ್ಲ, ನಮ್ಮ ಭಾರತ ದೇಶಕ್ಕೆ ನಂಬರ್ 1 ಸಿಎಂ ಅಂದರೆ ಅದು ಸಿದ್ದರಾಮಯ್ಯ ಸಾಹೇಬ್ ಸರ್. ಮತ್ತು ಈ ದೇವದಾರ ಅರಸ ಅವಧಿ ಮಾಡಿದ್ದಾರೆ ಸರ್. ದೇವದಾರ ಅರಸ ದಾಖಲೆ ಇತ್ತು. ದೇವದಾರ ದಾಸಿ ಅರಸರ ದಾಖಲೆಯನ್ನು ಮುರಿದು ಇವತ್ತು ಕಾಲಿಟ್ಟಿದ್ದಾರೆ ಸರ್ ಸಿದ್ದರಾಮಯ್ಯ ಸಾಹೇಬ್ ಜನವರಿ 6ಕ್ಕೆ.
ದೇವರಾಜ ಅರಸರ
ಅದ್ರ ಸಲುವಾಗಿ ಅವ್ರ ಸಂಭ್ರಮ ಆಚರಣೆ ಮಾಡಿದ್ವಿ ಸರ್. ಒಂದು ಬ್ಯಾನರ್ ಹಾಕಿ ಅವ್ರ ಫೋಟೋ ಇಟ್ಟು ಪೂಜೆ ಮಾಡಿದ್ವಿ ಸರ್.
ಹೌದೇನಪ್ಪ ಕೊಟ್ಟಪ್ಪ ಅದನ್ನು ಗೊತ್ತಿಲ್ಲ. ಆತ ಈಗ ಬಸ್ ಮತ್ತೆ ನಾವು ಎಲ್ಲ ಬಾಳೆಗೆರೆ ತಮ್ಮ ಪೂರ
ಎರಡು ಹತ್ರ ಕಟ್ಟು, ಒಂದ್ ಹತ್ರ ಕಟ್ಟು.
ಏ ಉಲ್ಟಾ ಉಲ್ಟಾ.
ಶಂಕರಾಯ ಶಂಕರಾಯ ಮಂಗಳಂ, ಶಂಕರಿ ಮನೋಹರಾಯ ಶಾಶ್ವತಂ, ಗುರುರಾಯ ಮಂಗಳಂ, ದತ್ತಾತ್ರೇಯ ಮಂಗಳಂ, ರಾಮಕೃಷ್ಣ ಮಂಗಳಂ. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ನಿತ್ಯಂ ಅಕ್ಷಯಂ.
ಸಿದ್ದರಾಮಯ್ಯ ಈ ಅವಧಿ ಕಂಪ್ಲೀಟ್ ಆಗಲಿ ಅಂತ ಭಗವಂತಲ್ಲಿ ಬೇಡಿಕೊಳ್ಳೋಣ.
ಸಿದ್ದರಾಮಯ್ಯಗೆ 5 ವರ್ಷ ಕಂಪ್ಲೀಟ್ ಮಾಡಲಿ, 5 ವರ್ಷ ಕಂಪ್ಲೀಟ್ ಮಾಡಲಿ.